ದಾರೆಗೌಡರೆಲ್ಲ ಮಾತಾಡೋಕೆ ಉತ್ತರ ಕೊಡೋಕ್ಕಾಗುತ್ತಾ? ಯಾರ್ಯಾರು ಎಷ್ಟು ಹೋರಾಟ ಮಾಡಿದರೆ ಅವ್ರ ಯೋಗ್ಯತೆಯನ್ನು ಜನರಿಗೆಲ್ಲ ಗೊತ್ತಿದೆ.
ಯಾರು ಹೋರಾಟಕ್ಕೆ ಬಂದಿಲ್ಲ.
ಎಲ್ಲೇ ಧನಂಜಯ.
ವಿಜಯೇಂದ್ರ ನೇತೃತ್ವದಲ್ಲಿ ಬಹಳ ದೊಡ್ಡ ಹೋರಾಟ ಆಗಿದೆ.
ಇಲ್ಲ, ಈಗ
ಸಹಸ್ರಾರು ಜನ ಸೇರಿದರೆ ನೀ ಮಾಧ್ಯಮದಲ್ಲೂ ಚೆನ್ನಾಗಿ ವರದಿ ಮಾಡಿದಿರಿ. ನಮ್ಮ ಹತ್ರ ಸೋಷಿಯಲ್ ಮೀಡಿಯಾದೆಲ್ಲ ತೋರಿಸ, ವಿಡಿಯೋ ತೋರ್ಸಕ ಒಂದೇ ದಿವಸದಲ್ಲಿ ಹೋರಾಟಕ್ಕೆ ಸಹಸ್ರಾರು ಜನ ಬಂದರೆ ಕೆಲವ್ರಿಗೆ ಏನಾಗಿದೆ, ಹತಾಶೆ ಮನೋಭಾವನೆ. ಅದು ಹೇಳಿಕೆ ಕೊಡ್ತಾರೆ, ಏನು ಮಾಡೋಕ್ಕಲ್ಲ.
ಅದು ಜಿಲ್ಲಾ ಕಮಿಟಿಯಿಂದ, ಒಂದು ನಿಮಿಷ, ಜಿಲ್ಲಾ ಕಮಿಟಿಯಿಂದ ಅದು ಹೋರಾಟ ಸ್ಟಾರ್ಟ್ ಮಾಡಿದ್ದು.
ಅಲ್ಲ ಸರ್, ಈಗ ಸಿಟಿ. ಪಾರ್ಟಿ ಲೀಡರ್ ಎಲ್ಲರೂ ಬಂದ್ರಲ್ಲ, ಏನು?
ಕೊನೆ ಹಂತದಾಗೆ ಅಧ್ಯಕ್ಷರು ಬರ್ತಾರೆ ಅಂತ ಹೇಳಿದ್ರು.
ಅಲ್ಲ, ಒಂದೇ ದಿವಸದಲ್ಲಿ
ಕೊನೆ ದಿನ, ಒಂದಿನ ಮುಂಚೆ ಹೇಳಿದ್ರು ಅಧ್ಯಕ್ಷರು ಬರ್ತಾರೆ ಅಂತೇಳಿ.
ಸೋಮವಾರ
ಆದರೂ ಕೂಡ ನಮ್ಮೆಲ್ಲ ಕಾರ್ಯಕರ್ತರಿಗೆ ಅಧ್ಯಕ್ಷರು ಬರ್ತಾರೆ ಅನ್ನೋ ನಂಬಿಕೆ ಇರಲಿಲ್ಲ. ಎಲ್ಲ ಸುಮ್ಮನೆ ಹೇಳ್ತಾರೆ ಅಂತ ಒಂದು ಲಾಸ್ಟ್ ಒಂದು ಎರಡು ಕಾರ್ಯಕ್ರಮಕ್ಕೆ ಆಬ್ಸೆಂಟ್ ಆಗಿದ್ರು ಅನ್ನೋ ಒಂದು ಇದಕ್ಕೆ ಎಲ್ಲೋ ನಮ್ಮ ಕಾರ್ಯಕರ್ತರಿಗೆ ಬರಲ್ಲ ಬರಲ್ಲ ಅನ್ನೋ ತಲೆಯಲ್ಲಿತ್ತು. ಹಂಗಾಗಿ ಒಂದಿಷ್ಟು ಜನ ಕಡಿಮೆ ಇರ್ಬೋದು, ಆದರೆ ಯಶಸ್ವಿಯಾಗಿ ಹೋರಾಟ ಆಗಿದೆ. ತಾವು ಎಲ್ಲರೂ ಇದ್ರೆ ಅದನ್ನ ಸಾಕ್ಷೀಕರಿಸಿದ್ರಿ. ಹೋರಾಟ ಒಳ್ಳೆ ಹೋರಾಟ ಆಗಿದೆ.
ಅಲ್ಲ, ನಿಮ್ಮ ಕಾರ್ಯ.
ಈಗ ತಾವು ಕೇಳ್ದಂಗೆ ಒಂದು ನಿಮಿಷ, ಕೇಂದ್ರ ಸರ್ಕಾರ ಏನೋ ನಿಬಂಧನೆಗಳು ಹಾಕಿದೆ ಅಂತ ಹೇಳಿದ್ರಿ.
ಸಹಸ್ರಾರು ಜನ ಇದ್ರು.
ಕೇಂದ್ರ.